ಹಾಯ್ ಹೆಲೋ ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ನಿಮಗೆ ಮೋಟಿವೇಶನಲ್ ವಿಡಿಯೋ ಅಂತಲೇ ಹೇಳ್ಬೋದು, ಓಕೆನಾ? ತುಂಬ ಜನ ಹೆಣ್ಮಕ್ಳಿಗೆ ಈ ಒಂದು ವಿಡಿಯೋ ಯೂಸ್ ಆಗ್ಬೋದು, ಓಕೆನಾ? ಒಂದು ಹೆಣ್ಮಗಳು ಮಾತಾಡಿರುವಂತಹ ಒಂದು ವಿಡಿಯೋನ ನಾನಿಲ್ಲಿ ಹಾಕಿದ್ದೀನಿ. ಅಂತಂದರೆ ಇಲ್ಲಿ ನನ್ನ ಅಂಗಡೀಲಿ ತೆಗೆದಿರುವಂತಹ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ವಾಯ್ಸ್ ಅಂತೂ ನನ್ನ ಸ್ಟೂಡೆಂಟ್ ವಾಯ್ಸ್ ಆಗಿರುತ್ತೆ ಇದು, ಓಕೆನಾ? ಇಲ್ಲಿ ನಾನು ಏನು ಮಾತಾಡೋದಕ್ಕೆ ಹೋಗಲ್ಲ. ಈ ವಿಡಿಯೋ ಫುಲ್ ನನ್ನ ಸ್ಟೂಡೆಂಟ್ ಏನು ಮಾತಾಡಿದ್ದಾರೆ ಅಂದರೆ ಅವ್ರ ಒಪಿನಿಯನ್ ಹೇಗಿರುತ್ತೆ ಅಂದರೆ ಅವ್ರ ಫೀಡ್ಬ್ಯಾಕ್ ಏನಿದೆ ಅದನ್ನು ನಾನು ಇಲ್ಲಿ ಹಾಕೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ತುಂಬ ಜನ ಫೀಡ್ಬ್ಯಾಕ್ ಕೊಡ್ತಾರೆ, ಬಟ್ ಓಕೆ ನಾನು ಖುಷಿ ಆಗುತ್ತೆ ಓಕೆ ಅಂತ ಅಲ್ಲೇ ಬಿಟ್ಬಿಡ್ತೀನಿ. ನಾನೇನು ಇಲ್ಲಿ ಹಾಕೋದಕ್ಕೆ ಬರ್ತಾ ಇರಲಿಲ್ಲ. ಬಟ್ ಈ ಹೆಣ್ಮಗಳು ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಇವ್ರ ಮಾತುಗಳನ್ನ ನಾನು ಕೇಳಿಸ್ಕೊಂಡಾಗ ತುಂಬ ಅಂದರೆ ತುಂಬಾ ಖುಷಿ ಆಯ್ತು ನನಗೆ. ಹೌದು, ಇವರು ಮಾತಾಡ್ತಾ ಇರೋ ರೀತಿ ನೋಡಿದ್ರೆ ರಿಯಲಿ ಯಾವ ಹೆಣ್ಮಕ್ಳು ಕೂಡ ಮುಂದಿನ ಹೆಜ್ಜೆ ಇಡೋದಕ್ಕೆ ಹಿಂದೇಟ್ ಹಾಕೋದಿಲ್ಲ. ಅಂತಂದರೆ ನೋಡೋಣ ತಡಿ ಅಂತ ಹೇಳ್ಬಿಟ್ಟು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಖಂಡಿತ ಯಶಸ್ಸು ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಯಾವಾಗೂ ಅಷ್ಟೇ, ಯಾವುದೇ ಕೆಲಸ ಆಗಲಿ ನಾವು ಖಂಡಿತ ನಮ್ಮ ಕೈಲಿ ಆಗುತ್ತೆ ಆಗುತ್ತೆ ಅಂತಲೇ ಮಾಡಬೇಕು. ನಮ್ಮ ಕೈಲಿ ಆಗಲ್ಲ ಅಂತಂದರೆ ಖಂಡಿತವಾಗಿಯೂ ಅದು ಆಗೋದಿಲ್ಲ. ಇಲ್ಲ ನಮ್ಮ ಕೈಲಿ ಆಗುತ್ತೆ, ಪ್ರಯತ್ನ ಪಡಬೇಕು, ನಾವು ಮಾಡೇ ಮಾಡ್ತೀವಿ ಅಂತ ನಾವು ಯಾವಾಗ ಒಂದು ಹೆಜ್ಜೆ ಮುಂದೆ ಇಡ್ತೀವಿ ಅವಾಗ ಖಂಡಿತ ಹಾಗೇ ಆಗುತ್ತೆ ನಮ್ಮ ಕೈಲಿ. ಈ ಹೆಣ್ಮಕ್ಳು ಮಾತಾಡಿರುವಂತಹ ಒಂದಷ್ಟು ಮಾತನ್ನ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಯಾರೂ ಕೂಡ ನಮ್ಮ ಕೈಲಿ ಆಗಲ್ಲ ಅಂತ ನಾವು ಕೂರಬಾರ್ದು. ಅವರು ಹೇಳಿದ್ದಾರೆ, ನಾನು ಅವರು ಅನುಭವನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ನಿಮಗೆ ಏನು ಅನಿಸುತ್ತೆ ಲಾಸ್ಟಲ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಹಾಯ್ ನಂದಿನಿ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನನ್ನ ಹೆಸರು ತಿಪ್ಪಮ್ಮ ರಾಮಚಂದ್ರ ಅಂತ. ನಾನು ಹೌಸ್ ವೈಫ್. ಮನೆಯಲ್ಲೇ ಅಲ್ಪ ಸ್ವಲ್ಪ ಟೈಲರಿಂಗ್ ಗೊತ್ತಿತ್ತು ಮೇಡಮ್. ಟೈಲರಿಂಗ್ ಮಾಡ್ಕೊಂಡು ಮನೆಯಲ್ಲೇ ಇದ್ದೆ. ಒಂದ್ಸಲ ನಿಮ್ಮ ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋ ನೋಡೋಕರ ನಿಮ್ಮ ವಿಡಿಯೋ ನೋಡಿದೆ ಮೇಡಮ್. ನಾನು ನೋಡಿದಾಗ ಟೈಲರಿಂಗ್ ಬಗ್ಗೆ, ನೀವು ಆರಿ ವರ್ಕ್ ಬಗ್ಗೆ, ಮಿಷಿನ್ ಎಂಬ್ರಾಯ್ಡ್ರಿ ಬಗ್ಗೆ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರಿ ಮೇಡಮ್. ಎಲ್ಲ ಮಾಹಿತಿ ಕೊಡ್ತಾ ಇದ್ರಿ ನೀವು. ಮಿಷಿನ್ ಯಾವ ಥರ ತಗೋಬೇಕು, ಏನು ಹೆಂಗೆ ಮಾಡಬೇಕು ಅನ್ನೋದೆಲ್ಲ ಹೇಳ್ತಾ ಇದ್ರಿ. ಆವಾಗ ನೋಡ್ತಾ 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 ನನಗೆ ನಿಮ್ಮ ವಿಡಿಯೋ ಎಲ್ಲ ನೋಡಿದೆ ನಾನು ಚೆಕ್ ಮಾಡಿ. ಅದರಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ ನೀವು. ತುಂಬಾ ಆರಿ ವರ್ಕ್ ಬಗ್ಗೆ, ಮಿಷಿನ್ ಎಂಬ್ರಾಯ್ಡ್ರಿ ಬಗ್ಗೆ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರಿ. ಆವಾಗ ನೀವು ಈಗ ಯುಗಾದಿಯ ಆಫರ್ ಬಿಟ್ರಿ ಕೊಡು, ನೀವು ಸೇರ್ಕೊಡ್ರಿ ಅಂತ, ಸೇರ್ಕೊಳ್ರಿ ಅಂತ. ಅವಾಗ ನಾನು ಸೇರಬೇಕಲ್ಲ, ಕಲಿಬೇಕಲ್ಲ ಅಂತ ಇಂಟ್ರೆಸ್ಟ್ ಬಂತು ಮೇಡಮ್ ನನಗೆ ಕೂಡ ಕಲಿಯೋಕ್ಕೆ, ಆರಿ ವರ್ಕ್ ಕಲಿಬೇಕಲ್ಲ ಅಂತ. ಆವಾಗ ನಿಮ್ಮ ವಿಡಿಯೋ ಎಲ್ಲ ನೋಡಿದಾಗ ಸರಿ ಓಕೆ ಸೇರ್ಕೊಳ್ಳೋಣ ಅಂತೇಳ್ಬಿಟ್ಟು ಸೇರಿದೆ ಮೇಡಮ್ ನಾನು. ಸೇರಿದ ಮೇಲೆ ನೀವು ಕೂಡ ಎಲ್ಲ ವಿಡಿಯೋ ಎಲ್ಲ ಕಳಿಸಿದ್ರಿ ಮೇಡಮ್ ನನಗೆ. ಕಳಿಸಿದ ಮೇಲೆ ಎಲ್ಲ ತೊಗೊಂಬಂದ್ವಿ ಮೇಡಮ್. ಹಾಕ್ಬೇಕಲ್ಲ, ಆರಿ ವರ್ಕ್ ಹಾಕ್ಬೇಕಲ್ಲ ಕುತ್ಕೊಂಡು. ನೀವು ವಿಡಿಯೋ ಕಳಿಸಿದ್ದೀರಾ, ನಾನು ಕುತ್ಕೊಂಡು ಹಾಕ್ತಾ ಇದ್ದೀನಿ, ಬರ್ತಾನೇ ಇಲ್ಲ ಮೇಡಮ್ ನನಗೆ. ಹೆಂಗೆ ಹಾಕೋದು, ಕೈಯೇ ಕುಂದಿರ್ತಾ ಇಲ್ಲ, ಹೆಂಗೆ ಮಾಡೋದು ಏನು ಮಾಡೋದು ಅಂತ. ಆಮೇಲೆ ಆಗ್ತಾ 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 ನೀವು ಕೂಡ ವಿಡಿಯೋದಲ್ಲಿ ಹೇಳ್ತಾ ಇದ್ರಿ, ಪ್ರಾಕ್ಟೀಸ್ ಮಾಡಿ, ಬಿಡಬೇಡಿ, ನಿಮಗೆ ಆಗಲ್ಲ ಅಂತ ಬಿಡಬೇಡಿ, ನೀವು ಫಸ್ಟಿಗೆ ಬಿಗಿನಿಂಗ್ ಇದ್ದಾಗ ಆ ಥರ ಆಗುತ್ತೆ, ಚೆನ್ನಾಗಿ ಕಲೀರಿ, ನೀವು ಒಂದು ತಿಂಗಳು ಕಲ್ತ ಮೇಲೆ ನಿಮ್ಗೆ ಚೆನ್ನಾಗಿ ಕೈ ಕುಂದ್ರುತ್ತೆ ಅಂತ ಹೇಳ್ತಾ ಇದ್ರಿ ನೀವು ವಿಡಿಯೋದಲ್ಲಿ.
ಹೇಳೋವಾಗ ನಾನು ಓಕೆ ಕಲಿಯೋಣ ಅಂತ ಆಗ್ತಾ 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 ಕೈ ಆಮೇಲೆ ಕುಂದಿರ್ತಾ ಹೋಯ್ತು ಮೇಡಮ್. ಆಗ್ತಾ ಆಗ್ತಾ ಒಂದು 15 ದಿವಸ, ಒಂದು 15 ಡೇಸ್, ಒಂದು ತಿಂಗಳು ಅಂದ್ಕೊಳ್ಳಿ ಮೇಡಮ್. ಒಟ್ನಲ್ಲಿ ಒಂದು ತಿಂಗ್ಳಿಗೆ ನನ್ನ ಕೈ ಪರ್ಫೆಕ್ಟಾಗಿ ಕುಂದಿರ್ತು ಮೇಡಮ್ ಆಗ್ತಾ ಆಗ್ತಾ. ಆಮೇಲೆ ನೀವು ತುಂಬಾ ಚೆನ್ನಾಗಿ ವಿಡಿಯೋಗಳು ಎಲ್ಲ ಮಾಡಿದ್ದೀರ ಮೇಡಮ್. ನೀವು ತುಂಬ ಚೆನ್ನಾಗಿ ಎಂಥವ್ರು ಕೂಡ ಕಲಿಬೋದು ಮೇಡಮ್, ಅರ್ಥ ಆಗದೆ ಇರ್ತಕ್ಕಂಥವ್ರು ಕೂಡ ಕಲಿಬೋದು. ಏನಂದರೆ ಈಗ ನನಗೆ ಗೊತ್ತಿರೋರೇ ಕೆಲವಷ್ಟು ಜನ ನನ್ನ ಫ್ರೆಂಡ್ಸೇ ಹೇಳ್ತಾ ಇದ್ರು, ಆನ್ಲೈನಲ್ಲಿ ಹೆಂಗೆ ಕಲಿತೀಯ ನೀನು, ಆನ್ಲೈನಲ್ಲಿ ಏನು ಕಲಿತಾ ಇದೀಯ ನೀನು, ಸುಮ್ಮನೆ ನೋಡಿ ಕಲಿಯೋಕ್ಕೆ ಆಗೋದಿಲ್ಲ, ಆರಿ ವರ್ಕು ಅಷ್ಟಿದು ಇರ್ತತಿ, ನೀನು ಆನ್ಲೈನಲ್ಲಿ ಅದು ಹೆಂಗೆ ಕಲಿತೀಯಾ ಅಂತ ಕೆಲವೊಂದಷ್ಟು ಜನ ಅಂದರು ಮೇಡಮ್ ನನಗೆ. ಇಲ್ಲ ಕಲಿತಾ ಇದ್ದೀನಿ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ ಅವರು, ಚೆನ್ನಾಗಿ ಎಲ್ಲ ಇದು ಮಾಡ್ತಾ ಇದ್ದಾರೆ, ವೀಡಿಯೋಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ನಮಗೆ, ಚೆನ್ನಾಗಿ ಕಲಿತಾ ಇದ್ದೀನಿ ಕೂಡ ನಾನು ಕೂಡ ಅಂತ ಹೇಳ್ತಾ ಇದ್ದೆ. ಓಕೆ ಸರಿ ಅಂತ ಹೇಳ್ತಾ ಇದ್ರು ಅವರು ಕೂಡ. ಆಮೇಲೆ ಏನಂದರೆ ನನಗೆ ಕಲಿತಾ ಕಲಿತಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದೆ ಮೇಡಮ್. ಕಲಿತಾ ಕಲಿತಾ ವರ್ಕ್ ಮಾಡ್ತಾ ಮಾಡ್ತಾ ಈ ವರ್ಕ್ ಮಾಡಬೇಕಂದ್ರೆ ಅಂದರೆ ನಮ್ಗೆ ಕೆಲವೊಂದೊಂದು ಬೀಡ್ಸ್ಗಳು ನಮ್ಮ ಊರಲ್ಲಿ ಸಿಗ್ತಾ ಇರಲಿಲ್ಲ ಮೇಡಮ್ ನನಗೆ. ಅಂಗಡಿಗಳಲ್ಲೆಲ್ಲ ಹೋಗ್ತಾ ಇದ್ದೆ, ಕೇಳ್ತಾ ಇದ್ದೆ, ಅಂಗಡಿಗಳಲ್ಲಿ ಸಿಗ್ತಾನೆ ಇರಲಿಲ್ಲ. ಕೆಲವೊಂದೊಂದು ಸಿಗೋವು, ಕೆಲವೊಂದೊಂದು ಸಿಗ್ತಾ ಇರಲಿಲ್ಲ. ಕೆಲವು ಸಿಗದೇ ಇದ್ದಾಗ ನನಗೆ ಬೇಜಾರಾಗೋದು ಮೇಡಮ್. ಒಂದೊಂದು ದಿವಸ ಸಿಗದೇ ಇರೋ ಬೀಡ್ಸ್ ಸಿಗದೇನೆ ಒಂದೊಂದು ದಿವಸ ನಾನು ಸುಮ್ಮನೆ ಟೈಮ್ ವೇಸ್ಟ್ ಆಗಿದೆ ಮೇಡಮ್ ನನಗೆ. ಏನು ಮಾಡೋದು ಅಂತ ಬೇಜಾರಾಗ್ಬಿಡೋದು ನನಗೆ ಬೀಡ್ಸ್ ಇಲ್ದಾಗ, ಇವತ್ತು ಸುಮ್ಮನೆ ಟೈಮ್ ವೇಸ್ಟ್ ಆತಲ್ಲ ಅಂತ. ಓಕೆ, ಆಮೇಲೆ ಅಲ್ಲಿ ಇಲ್ಲಿ ಬೇರೆ ಊರಲ್ಲಿ ಮತ್ತೆ ನಮ್ಮ ಮನೆಯವ್ರ ಹತ್ರ ಹೇಳಿ ತರಿಸ್ಕೊಂಡು ಹಾಕಿ ನಿಮಗೆ ಸ್ಟಿಚ್ಚೆಲ್ಲ ಒಪ್ಪಿಸ್ತಾ ಇದ್ದೆ ಮೇಡಮ್ ನಾನು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ ಮೇಡಮ್ ನೀವು ನನಗೆ. ತುಂಬ ಚೆನ್ನಾಗಿ ವಿಡಿಯೋ ಎಲ್ಲ ಚೆನ್ನಾಗಿ ಮಾಡಿದ್ದೀರ ಮೇಡಮ್ ನೀವು. ಎಂಥವ್ರು ಕಲಿತ್ಕೋಬೋದು ಮೇಡಮ್ ನಿಮ್ಮ ಹತ್ರ, ಅಷ್ಟು ಚೆನ್ನಾಗಿ ನೀವು ಅಂದರೆ ನೀವು ವಿಡಿಯೋ ಅದರಲ್ಲಿ ಹೇಳ್ತಾ ಇದ್ರಲ್ಲ ಮೇಡಮ್ ನೀವು, ಚೆನ್ನಾಗಿ ಕಲೀರಿ, ಫಸ್ಟ್ ಬಿಗಿನಿಂಗ್ ಇದ್ದಾಗ ನಿಮ್ಗೆ ಆ ಥರ ಆಗುತ್ತೆ, ಬೇಡ ಅನಿಸುತ್ತೆ, ಕಲೀರಿ ಕಲೀರಿ ಅಂತ ಹೇಳ್ತಾ ಇದ್ರಿ ಮೇಡಮ್ ನೀವು. ನೀವು ಹೇಳ್ತಾ ಇರ್ತಕ್ಕಂಥ ಮಾತುಗಳೇ ನಮಗೆ ಒಂಥರ ಇನ್ಸ್ಪಿರೇಷನ್ ಆಯಿತು ಮೇಡಮ್ ನನಗೆ. ನಿಮ್ಮ ವಾಯ್ಸು, ನಿಮ್ಮ ವಿಡಿಯೋದಲ್ಲಿ ಕೇಳ್ತಾನೇ ಇರ್ತಿದ್ದೆ ನಾನು ಹಾಕ್ಕೊಂಡು, ಆರಿ ವರ್ಕ್ ಮಾಡುವಕರ್ನು ಕೇಳ್ತಾನೇ ಮಾಡ್ತಾ ಇದ್ದೆ, ನಿಮ್ಮ ವಿಡಿಯೋ ಹಾಕ್ಕೊಂಡು ಕೇಳ್ತಾನೇ ಮಾಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರಲ್ಲ ಮೇಡಮ್, ಹೌದಲ್ವಾ ಕಲಿಬೇಕಲ್ಲ, ಹೌದಲ್ವಾ ಕಲಿಬೇಕು ಅಂತ ನನ್ನ ಮನಸ್ಸಿನಲ್ಲಿ ಇನ್ನೂ ಹೆಚ್ಚಿಗೆ ಆಸೆ ಹುಟ್ತಾ ಹೋಯ್ತು, ಕಲಿಬೇಕು ಕಲಿಬೇಕು ಹೌದು ಅಂತ, ಕರೆಕ್ಟ್ ಹೇಳ್ತಾ ಇರೋದು ಮೇಡಮ್, ಹೇಳ್ತಾ ಇರೋದು ಕರೆಕ್ಟು ಅಂತ ಅನ್ಸೋದು ಅವಾಗ. ಆಮೇಲೆ ಆಗ್ತಾ ಆಗ್ತಾ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹಾಕಿದ್ವಿ. ಹಾಕಿದ್ಮೇಲೆ ಎಲ್ಲ ನಾವು ಆಮೇಲೆ ಹೋಗ್ತಾ ಹೋಗ್ತಾ ಏನಾಯ್ತಂದ್ರೆ ಸ್ಟಿಚ್ಚು ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ ಅನ್ನೋದು ನಮಗೆ ತಿಳಿತಾ ಹೋಯ್ತು ಮೇಡಮ್. ಆಮೇಲೆ ಓ ಈ ಥರ ತಪ್ಪಾಗಿದೆ, ನಾವು ತಪ್ಪು ಮಾಡಿದ್ದೀವಿ ಈ ಥರ, ಓ ಮೇಡಮ್ದು ಇದು ಈ ಥರ ಇದೆ, ನಾವು ಈ ಥರ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ರಿ, ತಿಳ್ಕೊಂತಿದ್ದೆ ಮೇಡಮ್ ನಾನು ಮನಸ್ಸಿನಲ್ಲೇ. ಆಮೇಲೆ ವರ್ಕ್ ಮಾಡ್ತಾ ಮಾಡಬೇಕಾದ್ರೂ ಕೂಡ ನನಗೆ ಖುಷಿ ಅನ್ಸೋದು ಮೇಡಮ್. ಆಮೇಲೆ ಆ ಒಂದು ವರ್ಕ್ ಫುಲ್ ಕಂಪ್ಲೀಟ್ ಆದಾಗ ನನಗೆ ಎಷ್ಟು ಖುಷಿ ಅನ್ಸೋದು ಮೇಡಮ್, ಒಂಥರ ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಹೌದಲ್ಲ ಅಂತ. ನಮ್ಮ ಮನೇಲಿ ಕೂಡ ಎಲ್ಲರೂ ನೋಡಿ ಖುಷಿ ಪಡೋರು ಮೇಡಮ್, ಎಷ್ಟು ಚೆನ್ನಾಗಿ ಹಾಕಿದ್ಯಾ, ಹೌದು ಪ್ರಾಕ್ಟೀಸ್ ಮಾಡಿದ್ಯಾ, ಚೆನ್ನಾಗಿ ಹಾಕಿದ್ಯಾ ಅಂತ. ಈವನ್ ನನ್ನ ಮಕ್ಕಳು ಕೂಡ ಸ್ಕೂಲ್ಗೆ ಹೋಗಿ ಬರ್ತಾ ಇದ್ರು ಮೇಡಮ್, ನನ್ನ ಮಕ್ಕಳು ಚಿಕ್ಕವರು.
ಅವಾಗ ಸ್ಕೂಲಿಂದ ಬಂದ ತಕ್ಷಣ ನಾನು ಹಾಕ್ತಾ ಕುತ್ಕೊಂಡಿರ್ತಿದ್ದೆ, ಮನೆಯಲ್ಲಿ ವರ್ಕ್ ಮಾಡ್ತಾ ಇರ್ತಿದ್ದೆ. ಅವ್ರು ಸ್ಕೂಲಿಂದ ಬಂದ ತಕ್ಷಣ ನೋಡೋರು, ಏನು ವರ್ಕ್ ಮಾಡಿದೆ ಮಮ್ಮಿ, ಚೆನ್ನಾಗಿದೆ ಮೇಡಮ್, ಮಮ್ಮಿ ಎಷ್ಟು ಚೆನ್ನಾಗಿ ಹಾಕಿದೀಯ ನೀನು, ಓಕೆ ನಿಮ್ಮ ಮ್ಯಾಮ್ ಇವತ್ತು ಏನು ಹಾಕ್ತಾರೆ ನಿನಗೆ, ಗುಡ್ ಹಾಕ್ತಾರಾ ಇದು ಈ ವರ್ಕಿಗೆ, ಓ ಎಕ್ಸಿಲೆಂಟ್ ಹಾಕ್ತಾರಾ, ವಾವ್ ಹಾಕ್ತಾರಾ ಅಂತ ಕೇಳೋ ನನ್ನ ಮಗ. 6 ವರ್ಷದವನಿದ್ದಾನೆ ಮೇಡಮ್ ನನ್ನ ಮಗ. ಕೇಳೋನು 9 ವರ್ಷದವನು ಒಬ್ಬ ಇದ್ದಾನೆ, 6 ವರ್ಷದವನು ಒಬ್ಬ ಇದ್ದಾನೆ. ಈ ಥರ ಹಾಕ್ತಾರಲ್ಲ ನಿಮ್ಮ ಮ್ಯಾಮ್ ನಿನಗೆ ಮಮ್ಮಿ ಗುಡ್ ಹಾಕ್ತಾರೆ ಇವತ್ತು, ನಿನಗೆ ಗುಡ್ ಅಂತ ಹೇಳ್ತಾರೆ ನೋಡು ವಿಡಿಯೋದಲ್ಲಿ ನಿನಗೆ ಅಂತ ಹೇಳೋರು ಅವರು. ಓಕೆ ಸರಿ ಬಿಡಪ್ಪ ಅಂತ ಹೇಳ್ತಿದ್ದೆ. ಅವರು ಕೂಡ ಖುಷಿ ಪಡೋರು ನನ್ನ ಮಕ್ಕಳು ಕೂಡ, ನೋಡಿ ಚೆನ್ನಾಗಿ ಮಾಡಿದ್ಯಾ ಮಮ್ಮಿ, ವರ್ಕ್ ಚೆನ್ನಾಗಿದೆ ಮಮ್ಮಿ ಅಂತ ಹೇಳೋರು ಅವರೆಲ್ಲ. ನನಗೆ ಅವಾಗೆಲ್ಲ ಒಂಥರ ಓ ಚೆನ್ನಾಗಿ ಕಲಿತಾ ಇದ್ದೀನಿ ನಾನು ಅಂತ ನನಗೆ ಮನಸ್ಸಿನಲ್ಲೇ ಖುಷಿ ಆಗೋದು ಮೇಡಮ್. ನನಗೆ ಎಷ್ಟು ಖುಷಿ ಆಗ್ತೈತೆ ಅಂದರೆ, ಓಕೆ ನಾನು ಕಲ್ತಿದ್ದೀನಿ, ಏನೋ ಒಂದು ಕಲ್ತ್ಬಿಟ್ಟೆ ನಾನು ಅನ್ನೋ ಒಂದು ಖುಷಿ ನನ್ನ ಮನಸ್ಸಲ್ಲಿ ಆಗೋದು ಮೇಡಮ್. ಅಷ್ಟು ಚೆನ್ನಾಗಿ ನೀವು ಹೇಳ್ಕೊಟ್ಟಿದ್ದೀರ ಮೇಡಮ್ ನನಗೆ. ವಿಡಿಯೋಗಳು ಕೂಡ ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರ ಮೇಡಮ್. ನೀವು ಎಂಥವ್ರಿಗೂ ಕಲಿಬೋದು ಮೇಡಮ್. ಆನ್ಲೈನಲ್ಲಿ ಕಲಿಯೋದು ಆಗಲ್ಲ ಅನ್ನೋರಿಗೆಲ್ಲ ಈಗ ನಾನೇ ತೋರಿಸ್ತಾ ಇದ್ದೀನಿ ವಿಡಿಯೋಗಳೆಲ್ಲ ಅವ್ರಿಗೆ, ನೋಡಿಲ್ಲಿ ಎಷ್ಟು ಚೆನ್ನಾಗಿ ನೋಡು, ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡು ವರ್ಕು ಅಂತ ತೋರಿಸ್ದಾಗೆಲ್ಲ ಅವರು ಕೂಡ ನೋಡಿ, ಹೌದಲ್ಲ ಚೆನ್ನಾಗಿ ಮಾಡಿದ್ದೀಯ ಬಿಡು, ಹೌದು ಹೌದು ಓಕೆ ಚೆನ್ನಾಗಿ ಮಾಡಿದ್ದೀಯಾ ವರ್ಕೆಲ್ಲ, ಆನ್ಲೈನಲ್ಲಿ ಕೂಡ ಕಲ್ತರು ಕೂಡ ನೀನು ಚೆನ್ನಾಗಿ ಮಾಡಿದ್ಯಲ್ಲ ಹೌದು ಅಂತ ಅವ್ರು ಕೂಡ ಅನ್ನೋ ಹಂಗೆ ಮಾಡಿದ್ದೀನಿ ಮೇಡಮ್ ನನಗೆ ವರ್ಕು. ಈಗ ನಾನೇ ಈ ಒಂದು ಬ್ಲೌಸ್ಗೆ ಈಗ ವರ್ಕ್ ಮಾಡೋ ಅಷ್ಟು ಮಟ್ಟಕ್ಕೆ ಬೆಳೆದಿದ್ದೀನಿ ಮೇಡಮ್. ಓಕೆ, ಒಂದು ಅರ್ಧ ಪರ್ಸೆಂಟ್, 100%ನಲ್ಲಿ ಒಂದು 60% ಆಗಲಿ ಒಟ್ಟು ಒಂದು ಬ್ಲೌಸಿಗೆ ನಾನೇ ವರ್ಕ್ ಮಾರ್ಕ್ ಮಾಡ್ಕೊಂಡು ವರ್ಕ್ ಮಾಡೋ ಅಂಥ ಕೆಪಾಸಿಟಿ ಬಂದಿದೆ ಮೇಡಮ್ ಒಂದು ಸ್ವಲ್ಪ ನಿಮ್ಮಿಂದ. ತುಂಬ ಚೆನ್ನಾಗಿ ಇನ್ನೂ ಕಲಿಬೇಕು ಮೇಡಮ್, ನಾನು ಇನ್ನೂ ಕಲಿಬೇಕಂತ ಇದ್ದೀನಿ ಇನ್ನೂ ನಿಮ್ಮಿಂದ. ಇನ್ನೂ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಿ ಮೇಡಮ್ ನೀವು. ವಿಡಿಯೋಸಲ್ಲಿ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ. ನೀವು ನಮಗೆ ಸಿಕ್ಕಿರೋದು ತುಂಬಾ ಅದೃಷ್ಟ ಮೇಡಮ್. ನೀವು ನಿಮ್ಮಂಥ ಗುರುಗಳು ಸಿಕ್ಕರೆ ನಮಗೆ ತುಂಬಾ ಅದೃಷ್ಟ ಮೇಡಮ್. ನಾನಂತ ಎಷ್ಟೋ ಮನೇಲಿ ಇರ್ತಾರೆ ಹೆಣ್ಮಕ್ಳು, ಸುಮ್ಮನೆ ಮನೆಯಲ್ಲಿ ಏನಕ್ಕೆ ಇರಲ್ಲ, ಹೊರಗಡೆ ಹೋಗಿ ಈಗ ಕಲಿಯಕ್ಕಂತ ಆಗಲ್ಲ ಅವ್ರಿಗೆ, ಹೊರಗಡೆ ಹೋಗಿ ಕಲಿಬೇಕಂತ ಆಗೋದಿಲ್ಲ ಅವ್ರಿಗೆ, ಹೊರಗಡೆ ಹೋಗೋಕ್ಕೂ ಆಗೋದಿಲ್ಲ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ. ಅಂಥವ್ರಿಗೆ ನೀವು ಈ ಥರ ಆನ್ಲೈನ್ ಕ್ಲಾಸ್ನಲ್ಲಿ ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ಬೋದು ಮೇಡಮ್, ಕಲಿಬೋದು ಮೇಡಮ್, ಅವರು ಕೂಡ ಸೇರ್ಕೋಬೋದು. ಏನು ಇದು ವಿಡಿಯೋ ಫೇಕ್ ಅಲ್ಲ, ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮೇಡಮ್ ನೀವು ವಿಡಿಯೋದಲ್ಲಿ. ನಮಗೆ ಎಷ್ಟು ಚೆನ್ನಾಗಿ ನನಗೀಗ ಪ್ರೌಡ್ ಫೀಲ್ ಆಗ್ತಾಯಿದೆ ಕೂಡ ಮೇಡಮ್ ನನಗೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಓ ಚೆನ್ನಾಗಿ ಮಾಡಿದ್ಯಾ. ಈಗ ಮೊನ್ನೆ ನಾನು ಬ್ಲೌಸ್ ವರ್ಕ್ ಮಾಡಿದ್ದೀನಲ್ಲ, ಎಲ್ಲರೂ ನೋಡಿ ಚೆನ್ನಾಗಿ ಮಾಡಿದ್ದಾಳೆ, ಓ ಚೆನ್ನಾಗಿ ಮಾಡಿದ್ದಾಳೆ ಅಂತ ಹೇಳ್ತಾ ಇದ್ರು ಮೇಡಮ್ ಎಲ್ಲರೂ. ಇದಕ್ಕೆಲ್ಲ ನೀವೇ ಕಾರಣ ಮೇಡಮ್. ನಿಮ್ಮಿಂದ ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಮೇಡಮ್ ನಾನು. ಇನ್ನೂ ನಿಮ್ಮ ಹತ್ರ ಇನ್ನೂ ಕಲಿಬೇಕು ಅಂತ ನನಗಿನ್ನೂ ಆಸೆ ಇದೆ ಮೇಡಮ್. ನಾನು ಇನ್ನೂ ಫುಲ್ ಎಲ್ಲ ಚೆನ್ನಾಗಿ ಕಲಿಬೇಕು ಇನ್ನು ಆರಿ ವರ್ಕ್ನ. ಆಮೇಲೆ ಮುಂದಿನ ಆರಿ ವರ್ಕೆಲ್ಲ ಕಲಿತು ಆದಮೇಲೆ ಮಿಷಿನ್ ಎಂಬ್ರಾಯ್ಡ್ರಿನೂ ಕೂಡ ಕಲಿಬೇಕು ಅಂತ ನನ್ನ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಇದೆ ಮೇಡಮ್. ಕಲಿಬೇಕು, ಅದನ್ನು ಕಲಿಬೇಕು ಅಂತ ಜಾಯ್ನ್ ಆಗ್ತೀನಿ ಮೇಡಮ್ ಅದಕ್ಕೂ ಕೂಡ ನಾನು ಇದು ಮುಗಿದ ಮೇಲೆ.
ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮೇಡಮ್ ನಮಗೆ ನೀವು. ಎಷ್ಟು ಚೆನ್ನಾಗಿ ನಿಮ್ಮ ವಾಯ್ಸಲ್ಲಿ ಏನೋ ಒಂದು ವೈಬ್ರೇಷನ್ ಇದೆ ಮೇಡಮ್. ನೀವು ಹೇಳ್ತಾ ಇರ್ತಕ್ಕಂಥ ನಾನು ಸುಮ್ಮನೆ ವಿಡಿಯೋ ನೀವು ಹಾಕ್ತಿದ್ರಲ್ಲ ಮೇಡಮ್, ನೀವು ವಿಡಿಯೋನ ಕೇಳ್ತಾನೆ ನಾನು ನಿಮ್ಮ ವಾಯ್ಸ್ ಕೇಳ್ತಾನೆ ಹಾಕ್ತಾ ಇದ್ದೆ ಮೇಡಮ್. ನಾನು ಸುಮ್ಮನೆ ಕುತ್ಕೊಂಡು ಹಾಕಕ್ಕೆ ಬೇಜಾರಾಗ್ತಿತ್ತಲ್ಲ, ನಿಮ್ಮ ವಾಯ್ಸ್ ಕೇಳ್ತಾ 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 ವರ್ಕ್ ಮಾಡ್ತಿದ್ದೆ ಮೇಡಮ್ ನಾನು. ಅಷ್ಟು ಚೆನ್ನಾಗಿ ನೀವು ವಿಡಿಯೋ ಮಾಡಿದ್ದೀರಾ ಮೇಡಮ್. ನೀವು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮೇಡಮ್, ಅದರಲ್ಲಿ ಬೇರೆ ಮಾತೇ ಇಲ್ಲ. ಎಂಥವ್ರು ಕಲಿಬೋದು ಮೇಡಮ್, ಬಂದು ವಿಡಿಯೋಗಳು ಮೊಬೈಲಲ್ಲಿ ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡು ಆನ್ಲೈನಲ್ಲಿ ಕೂಡ ಕಲಿಬೋದು ಅನ್ನೋದಕ್ಕೆ ಇದಕ್ಕೆ ಸಾಕ್ಷಿನೇ <laughs> ನೀವೇ ಮೇಡಮ್. ಇದಕ್ಕೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮೇಡಮ್. ನನಗೆ ಇನ್ನೂ ತುಂಬ ಕಲಿಬೇಕು ಅನ್ನೋದಿದೆ ಮೇಡಮ್. ನನಗೆ ನಿಮ್ಮನ್ನ ಒಂದ್ಸಲ ಮೀಟ್ ಮಾಡ್ಬೇಕಂತನೂ ನನಗೆ ಆಸೆ ಇದೆ ಮೇಡಮ್. ಒಂದ್ಸಲ ನಿಮ್ಮನ್ನ ನೋಡಬೇಕು, ನಿಮ್ಮನ್ನ ಹಾಯ್ ಹೇಳಬೇಕು, ನಿಮಗೆ ಶೇಕ್ ಹ್ಯಾಂಡ್ ಕೊಡ್ಬೇಕಂತ ಆಸೆ ಇದೆ ಮೇಡಮ್ ನನಗೆ. ಓಕೆ, ಅದು ಯಾವಾಗ ಆಗುತ್ತಾ ನೋಡೋಣ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮೇಡಮ್ ನೀವು. ನನಗೆ ತುಂಬಾ ಖುಷಿ ಆಗ್ತಾಯಿದೆ ಮೇಡಮ್. ಇಷ್ಟೆಲ್ಲ ಈಗ ಫಸ್ಟ್ ನನಗೆ ಏನು ಗೊತ್ತೇ ಇದ್ದಿದ್ದಿಲ್ಲ ಆರಿ ವರ್ಕ್ ಬಗ್ಗೆ, ಅಂಥದ್ರು ಈಗೆಲ್ಲ ಕಲ್ತಿದ್ದೀನಲ್ಲ. ಓಕೆ, ನನಗೀಗ ಓಕೆ, ನಾನು ದುಡ್ಡು ಕಟ್ಟಿದ್ದಕ್ಕೂ ನೀವು ಯಾವುದೇ ಥರ ಮೋಸನೂ ಮಾಡಿಲ್ಲ ಮೇಡಮ್ ನಮಗೆ. ನೀವು 3000 ಹೋದರೂ ಕೂಡ ಅದಕ್ಕೆ ತಕ್ಕನಂತೆ ನೀವು ಎಲ್ಲ ಸ್ಟಿಚಿಂಗ್ ನಮ್ಗೆ ಹೇಳ್ಕೊಟ್ಟಿದ್ದೀರಾ ಮೇಡಮ್, ಕರೆಕ್ಟಾಗಿ ಹೇಳ್ಕೊಟ್ಟಿದ್ದೀರಾ ಮೇಡಮ್. ನೀವು ನಮಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ. ಏನಾದರೂ ಮೆಸೇಜ್ ಹಾಕಿದ್ರು ಕೂಡ ರೆಸ್ಪಾನ್ಸ್ ಮಾಡ್ತಿದ್ರಿ ನೀವು. ಓಕೆ, ಚೆನ್ನಾಗಿ ನಿಧಾನಕ್ಕೆ ಮಾಡಿ, ಇದು ಮಾಡ್ಕೋಬೇಡಿ, ಗಲಿಬಿಲಿ ಮಾಡ್ಕೋಬೇಡಿ ಅಂತಲೂ ಹೇಳ್ತಾ ಇದ್ರಿ ನೀವು. ಓಕೆ, ಚೆನ್ನಾಗಿ ಹೇಳ್ತಿದ್ರಿ ಮೇಡಮ್ ನೀವು. ನಮಗೆ ತುಂಬಾ ಫೇವ್ರೇಟ್ ಮೇಡಮ್ ನೀವು ನಮಗೆ. ಓಕೆ ಮೇಡಮ್, ಇನ್ನೇನು ಹೇಳಬೇಕು ನಿಮ್ಮ ಬಗ್ಗೆ, ಎಷ್ಟು ಹೇಳಿದ್ರೂ ಸಾಲದು ಮೇಡಮ್ ನಿಮ್ಮ ಬಗ್ಗೆ. ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮೇಡಮ್ ನೀವು. ನೀವು ಎಷ್ಟೆಲ್ಲ ತಿಳ್ಕೊಂಡಿದ್ದೀರಾ ಮೇಡಮ್ ನೀವು. ಓಕೆ, thanks madam ನಿಮ್ಮಿಂದ ಕಲ್ತಿದ್ದಕ್ಕೆ ನಮಗೆ. ಇನ್ನೇನು ಹೇಳಕ್ಕೆ ನನಗೆ ಮಾತೇ ಬರ್ತಾ ಇಲ್ಲ ಮೇಡಮ್ ನಿಮ್ಮ ಬಗ್ಗೆ. ಅಷ್ಟು ನೀವು ಇದು ಇದ್ದೀರಾ ಮೇಡಮ್. ನೀವು ಭಾಳ ಅದೇನಂತಾರಲ್ಲ ಒಂದು ಅದ್ಭುತ ಅಂತ ಆ ಥರ ಮೇಡಮ್. ನಿಮಗೆಲ್ಲ ಸ್ಟಿಚ್ಚು ಏನು ಆರಿ ವರ್ಕ್ ಬಗ್ಗೆ, ಮಿಷಿನ್ ಎಂಬ್ರಾಯ್ಡ್ರಿ ಬಗ್ಗೆ, ಟೈಲರಿಂಗ್ ಬಗ್ಗೆ ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಡ್ತೀರಲ್ಲ ಮೇಡಮ್ ನೀವು. ತುಂಬಾ ಗ್ರೇಟ್ ಮೇಡಮ್ ನೀವು. ಓಕೆ, ಇಷ್ಟು ಹೇಳ್ತೀನಿ ಮೇಡಮ್ ನಾನು ನಿಮ್ಮ ಬಗ್ಗೆ. Thanks madam.